ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದ YouTube channel Cini Journey. Friends, ಇವತ್ತು ಒಂದು ಸಿನಿಮಾ ರಿಲೀಸ್ ಆಗಿತ್ತು ಫಾರ್ ರಿಜಿಸ್ಟ್ರೇಷನ್ ಅಂತ. ಆ, ಅದು ಸಿನಿಮಾ ಹೇಗಿತ್ತು ಅಂತ ಬನ್ನಿ, ನಮ್ಮ ಪೃಥ್ವಿ ಅವರಿದ್ದಾರೆ ನಮ್ಮ ಜೊತೆ, ಅವ್ರನ್ನ welcome ಮಾಡೋಣ. ಹೇಳಿ ಪೃಥ್ವಿ ಅವರೇ, ಫಾರ್ ರಿಜಿಸ್ಟ್ರೇಷನ್ ಸಿನಿಮಾ ಹೇಗಿತ್ತು ನಿಮ್ಮ ಪ್ರಕಾರ?
ಆ, ಸಿದ್ದೇಶ್ ಅವರೇ ನಮಸ್ಕಾರ.
ಹಾಂ,
ಇವತ್ತು ಫಾರ್ ರಿಜಿಸ್ಟ್ರೇಷನ್ ಅನ್ನೋ ಮೂವಿ ರಿಲೀಸ್ ಆಗಿತ್ತು. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು. ಈ ಸಿನಿಮಾ ನೋಡೋದಕ್ಕೆ ಈ ಸಿನಿಮಾದ ಟೀಮ್ ಅಂದರೆ ಕಲಾವಿದರು ಕೂಡ ಎಲ್ಲರೂ ಬಂದಿದ್ದರು. ಹಾಗೆ ಸಿನಿಮಾನು ಕೂಡ ಚೆನ್ನಾಗಿದೆ. ಈ ಸಿನಿಮಾದ ಬಗ್ಗೆ ಇನ್ನು ನಾನು ಪಬ್ಲಿಕ್ ರಿವ್ಯೂನು ಕೇಳಿದ್ದೀನಿ.
ಸೊ ಓಕೆ, Public review ಕೊಟ್ಟಿದ್ದಾರಾ ನಿಮಗೆ?
ಖಂಡಿತ ಸಿದ್ದೇಶ್ ಅವರೇ.
ಸೊ ಓಕೆ, ಅದು Public review ಒಂದು ಪ್ಲೇ ಮಾಡ್ಬೋದಾ?
ಓಕೆ
ಓಕೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಒಂದು ಪಬ್ಲಿಕ್ ಏನು ಹೇಳಿದ್ದಾರೆ ಈ ಸಿನಿಮಾ ಬಗ್ಗೆ ಅನ್ನೋದನ್ನ.
ಚೆನ್ನಾಗಿತ್ತು ಮೂವಿ, ಎಲ್ಲರೂ ನೋಡ್ಬೋದು. Family entertainer, it was very good. Thank you.
ತುಂಬ ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ. ಹಾಂ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ಎಲ್ಲ ನೀಟಾಗಿ ಬಂದಿದೆ.
ಈ ಥರ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅಂತ.
sir, cinema
ತುಂಬ ಚೆನ್ನಾಗಿದೆ, ಒಂದು ಡಿಫ್ರೆಂಟ್ ಆಗಿದೆ ಸ್ಟೋರಿ. ತುಂಬ ಒಂಥರ ಬೇರೆ ಒಂದು ನಾವೇನೋ ಟೆನ್ಷನ್ಸಲ್ಲಿದ್ದಾಗ ಒಂಥರ ಪೀಸ್ಫುಲ್ಲಾಗಿ ಕೂರೋ ಥರ ಒಂದು ಸಿನಿಮಾ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಕತೆ ಎಲ್ಲ.
ಮತ್ತು ಮ್ಯಾಮ್ದು ಆ್ಯಕ್ಟಿಂಗು, ಸರ್ದು ಆ್ಯಕ್ಟಿಂಗ್ ಎಲ್ಲ ಹೆಂಗಿತ್ತು?
ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಮಿಲನಾ ಅವರಂತೂ ನಾವು ತುಂಬ ವರ್ಷದಿಂದ ನೋಡಿದ್ದೀವಿ ಅವ್ರ ಸಿನಿಮಾಗಳನ್ನ. ತುಂಬ ಚೆನ್ನಾಗಿ ಆ ಆ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ. ಅದೇ ರೀತಿ ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ. ನವೀನ್ ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಕಥೆನ ನರೇಷನ್ ತೊಗೊಂಡೋಗಿರೋ ರೀತಿ ತುಂಬ ಚೆನ್ನಾಗಿದೆ. ಓವರಾಲ್ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ಎಲ್ಲರೂ ನೋಡುವಂಥ ಫಿಲ್ಮ್, ಇಷ್ಟ ಆಯಿತು.
ಮತ್ತು ಏನಪ್ಪ ಅಂತಂದರೆ, ಈ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಈ ಡೈವರ್ಸು ಅಂತ ಅದು ಇದು ಅಂತ ಹೋಗ್ತಾರೆ. ದಯವಿಟ್ಟು ಈ ಸಿನಿಮಾ ನೋಡಿ, ಆಮೇಲೆ ನೀವೇ ಹೇಳ್ತೀರಾ. ತುಂಬ ಖುಷಿ ಆಯಿತು ಸರ್.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಸರ್, ಸಿನಿಮಾದಲ್ಲಿ ತುಂಬ ಹಾಡುಗಳು ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ವಿಭಿನ್ನವಾಗಿದೆ ಹಾಡುಗಳು, ಸ್ಟೋರಿ ಚೆನ್ನಾಗಿದೆ sir. Thank you sir.
Cinema ಮಾತ್ರ ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು. ನೋಡಿದೀನಿ, ಆ್ಯಕ್ಟಿಂಗ್ಗಳು ಚೆನ್ನಾಗಿ ಮಾಡಿದ್ದಾರೆ.
Nice sir. Actually kind of like ನಮ್ಮದು ನಮ್ಮ ಲೈಫ್ ಆಲ್ಮೋಸ್ಟ್ ಸಿಂಕ್ ಆಗುತ್ತೆ. ಸೊ ಆಲ್ಮೋಸ್ಟ್ ಸೇಮ್ ಸ್ಟೋರಿ. ನಾವು ಹಂಗೆ ಫಸ್ಟು ರಿಜಿಸ್ಟರ್ ಆಗಿ <laughs> ಆಮೇಲೆ ಫ್ಯಾಮಿಲಿಗೋಸ್ಕರ ಲೈಕ್ ಇಂಟರ್ ಕ್ಯಾಸ್ಟ್ ಆಗಿರೋದ್ರಿಂದ ಆಮೇಲೆ ಫ್ಯಾಮಿಲಿಗೋಸ್ಕರ ಮತ್ತೆ ಇನ್ನೊಂದ್ಸಲ ಆಲ್ಮೋಸ್ಟ್ ಮೂರು ಮತ್ತೆ ನಮ್ಮದು ಸೇಮ್ ಆಗಿದೆ.
ಸೊ ನಮ್ಮ ಮ್ಯಾರೇಜು ನಾವು ಸಿಕ್ಕಾಪಟ್ಟೆ ಕಷ್ಟಪಟ್ಕೊಂಡು ಆಗಿದ್ವಿ, ಅದೇ ಥರ ಆಗತ್ತೆ. ಸೊ ಇನ್ನೊಂದು ವಿಷಯ ಏನು ಅಂದರೆ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಕೆಳಗೆ ಒಂದು ಫಿಲ್ಮ್ ಬಂದಿತ್ತು ಮಿಲನ ಅಂತ. ಸೊ ಹೆಚ್ಚು ಕಮ್ಮಿ ಆ ಕಾನ್ಸೆಪ್ಟ್ ತೊಗೊಂಬಂದಿದ್ದಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ತುಂಬ ಚೆನ್ನಾಗಿದೆ. ನಾಣಿ ಸರ್ದು ಪಂಚ್ ಆಫ್ ಕಾಮಿಡಿ ತುಂಬ ಚೆನ್ನಾಗಿದೆ. ರವಿಶಂಕರ್ ಸೀರಿಯಸ್ಗೂ ಸೂಟ್ ಆಗ್ತಾರೆ, ಕಾಮಿಡಿಗೂ ಸೂಟ್ ಆಗ್ತಾರೆ ಅವರು. ಕ್ಲೈಮ್ಯಾಕ್ಸ್ಗೆ ಮುಂಚೆ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಆ ಥರ ಕ್ಲೈಮ್ಯಾಕ್ಸ್ ಬರುತ್ತೆ ಅಂತ. ಇಂಟ್ರಲ್ ಬರ್ಬೇಕಾದ್ರೂ ಹೌದು, ಈ ಇಂಟ್ರಲ್ ಬರ್ಬೇಕಾದ್ರೂ ಸಡನ್ ಇಂಟ್ರಲ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ.
ಡೆಫಿನೆಟ್ಲಿ ಈ ಜನ್ರೇಷನ್ಗೆ ಬೇಕಾಗಿರೋ ಮೂವಿ.
ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಮನೇಲಿ ಯಾರು ನೋಡಬೇಡಿ.
ಸ್ಮಾಲ್ ಸ್ಮಾಲ್ ವಿಷಯಕ್ಕೆ ಡಿವೋರ್ಸ್ ಆಗೋ ರೀಸನ್ ಅಲ್ಲಿ ಈ ಜನರೇಷನ್ ಆಕ್ಚುಲಿ ರಿಲೇಶನ್ಶಿಪ್ ವ್ಯಾಲ್ಯೂ ಇಲ್ಲ.
ಹಾಂ ಹೌದು, ಬೇಗ ಲವ್ ಮಾಡ್ಕೊತಾರೆ, ಬೇಗ ಇದಾಗ್ತಾರೆ, ಸಪ್ರೇಟ್ ಆಗ್ತಾರೆ.
ಸೊ ಇದೊಂದು ಹಾಂ, ಸೊ ಡೆಫಿನೆಟ್ಲಿ <laughs>
ಸೊ ಸಣ್ಣ ವಿಷಯ ದೊಡ್ಡದು ಮಾಡಬಾರ್ದು ಅಂತ ಹೇಳೋದು ಒಂದು ಒಳ್ಳೆ ಮೆಸೇಜ್ ಇದೆ.
ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ movie.
nice.
Thank you very much.
ಸರ್, ಫಿಲಮ್ ಭಾಳ ಚೆನ್ನಾಗಿದೆ. ಯಾವುದೇ ಮುಜುಗರ ಇಲ್ದಂಗೆ ಫ್ಯಾಮ್ಲಿ ಸಮೇತ ಫಿಲಮ್ನ ನೋಡ್ಬೋದು. ದಯವಿಟ್ಟು ಒಂದು ನೋಡಿ, ಕನ್ನಡ ಫಿಲಮ್ನ ಪ್ರೋತ್ಸಾಹ ಮಾಡಿ ಸರ್, ದಯವಿಟ್ಟು.
Super super super.
சென்னையிலேருந்து வந்திருக்கேன். நானும் இந்த படத்தில் ஒரு ரோல் ஒன்று பண்ணியிருக்கேன், ட்விஸ்ட் பண்ணியிருக்கேன். தமிழில் நிறைய பண்ணியிருக்கிறேன். இனி கன்னடத்தில் நிறைய பண்ணணும்னு ஒரு ரொம்ப ஆசை. Thank you, thank you.
ಎಷ್ಟು ಫೀಲ್ ಆಯ್ತು? ಎಷ್ಟು ಸಾಂಗ್ ಎಲ್ಲ ಇಷ್ಟ ಆಯ್ತು?
ಸಾಂಗ್ಸ್ ಚೆನ್ನಾಗಿ,
ಸುಮಾರು ಸಾಂಗ್ಸ್ ಇದೆ, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ಹಳೆ
ಓಕೆ, ಮತ್ತೆ ಹೀರೋ ಹೀರೋಯಿನ್?
ಕಂಟೆಂಟ್ ಚೆನ್ನಾಗಿತ್ತು, ಅವ್ರ ರೋಲ್ಸ್ ಎಲ್ಲ ಚೆನ್ನಾಗಿತ್ತು.
ಮೇಡಮ್, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್? ಹೀರೋ ಮಾಡಿಲ್ವಾ?
ಹೀರೋನು ಚೆನ್ನಾಗಿ
ಅವ್ರು ಬಂದಿದ್ರೆ ಚೆನ್ನಾಗಿರ್ತಿತ್ತು.
ನಾನಿ ಸರ್ ಹೆಂಗೆ ಮಾಡಿದ್ದಾರೆ ಆ್ಯಕ್ಟಿಂಗು?
ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್. ನಾಣಿ ಸರ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್
ಚೆನ್ನಾಗಿದೆ.
ಚೆನ್ನಾಗಿತ್ತು. ಲವ್ ಸ್ಟೋರಿ, ಮ್ಯಾರೇಜ್ ಸೀನ್ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. Thank you.
Brother, ಇದು ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ನಿರ್ದೇಶಕರಿಂದ ಹಿಡಿದು ಎಲ್ಲ ನಟರು, ನಟಿಯರು ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯಮಾಡಿ ನಾನೇನಪ್ಪ ಈ ಒಂದು ಮೆಸೇಜ್ ಕೊಡೋದಂತಂದರೆ, ಕನ್ನಡಿಗರು ಅಭಿಮಾನ ಶೂನ್ಯರಾಗಬೇಡಿ. ಪ್ರತಿಯೊಬ್ಬ ಕನ್ನಡಿಗರು ಕೂಡ ಥಿಯೇಟ್ರಿಗೆ ಬಂದು ಪಿಕ್ಚರನ್ನು ನೋಡಿ ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರಿಗೆ ಮತ್ತು ಎಲ್ಲ ನಟ ನಟಿಯರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸ ಮಾಡಿ ಅಂತೇಳಿ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ತುಂಬ ಚೆನ್ನಾಗಿದೆ ಮೂವಿ. ಫಸ್ಟಿಂದ ಲಾಸ್ಟ್ವರೆಗೂ ನೋಡೋಂಗಿದೆ. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. Thank you.
Okay.
ನೋಡ್ಬೋದು.
ಚೆನ್ನಾಗಿತ್ತು ಅಣ್ಣ ಮೂವಿ. ಲವ್ ಸ್ಟೋರಿ ಇಷ್ಟ ಆಯಿತು. ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಆಮೇಲೆ ಸಾಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಕಾಮಿಡಿ ಎಲಿಮೆಂಟ್ ಎಲ್ಲ ಹೆಂಗಿತ್ತು?
ಹಾಂ, ಕಾಮಿಡಿ ಎಲ್ಲ ಚೆನ್ನಾಗಿದೆ, ಬಟ್ ಲಿಮಿಟ್ ಆಗಿದೆ, ಚೆನ್ನಾಗಿದೆ. ಚೆನ್ನಾಗಿ
ಹೇಳಿ.
ಒಳ್ಳೆ ಸಿನಿಮಾ. ಇವತ್ತಿನ ಯೂತ್ಸು ನೋಡೋಂಥ ಸಿನಿಮಾ. ಯಾವುದೇ ಕಾರಣಕ್ಕೂ ಲವ್ ಮಾಡಿ ಮದುವೆ ಆದಮೇಲೆ ಈ ಥರ ಸಿನಿಮಾ ನೋಡ್ರೆ ನಿಮ್ಗೆ ಡೈವರ್ಸ್ ಆಗಲ್ಲ, ಲೈಫ್ ಲಾಂಗ್ ಚೆನ್ನಾಗಿರ್ತಾರೆ ಅಂತ ಹೇಳ್ತೀನಿ. ಫಸ್ಟ್ ಕಪಲ್ಸ್ ಬಂದು ನೋಡಿ.
ಒಳ್ಳೆ ಸಿನಿಮಾ ಸರ್, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ದಯವಿಟ್ಟು ಬಂದು ಸಿನಿಮಾ ನೋಡಿ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಯೂತ್ ಅವ್ರು ಬಂದು ನೋಡಬೇಕು. ಡಿವೋರ್ಸ್ ಅದು ಇದು ಅಂತ ಸಣ್ಣ ಪುಟ್ಟ ಜಗಳಕ್ಕೆ ಹೆಂಗೆ ಮುನ್ಸ್ಕೊಂತಾರೆ. ದಯವಿಟ್ಟು ಅದು ನಿಮ್ಮ ಡಿಸಿಷನ್ ಅಲ್ಲ, ಬೇರೆ ಡಿಸಿಷನ್ ಫಸ್ಟ್ ಟೈಮ್ ತೋರಿಸೋರೆ. ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ.
ತುಂಬ ಸಿನಿಮಾ ಹೆಂಗಿತ್ತು?
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ, ಮೆಸೇಜ್ ಇದೆ. ಈಗಿನ ಕಾಲದ ಹುಡುಗರು ಹುಡುಗಿ ಹೆಂಗಿರಬೇಕು ಅಂತ ಮೆಸೇಜ್ ಇದೆ. ತುಂಬ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಎಮೋಷನ್ಸ್ ರಿಯಲ್ ಆಗಿ ತೋರಿಸಿದ್ದಾರೆ. ಸಾಂಗ್ಸ್ ಇಷ್ಟ ಆಯಿತು. ಅಂದರೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ತುಂಬ ಎಫರ್ಟ್ಸ್ ಹಾಕಿದ್ದಾರೆ ಅಂಡರ್ ವಾಟರ್ ಸಾಂಗ್ಸ್ ಎಲ್ಲ ತೆಗಿಯೋಕ್ಕೆ. So it was really amazing experience. Thank you so much.
ಸರ್ ಚೆನ್ನಾಗಿದೆ, ಇಡೀ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ನೋಡುವಂಥ ಮೂವಿ, ಬಂದು ನೋಡಿ, ತುಂಬ ಚೆನ್ನಾಗಿದೆ ಮೂವಿ.
Okay sir, thank you.
Sir, cinema ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್, thank you.
Movie ತುಂಬ ಚೆನ್ನಾಗಿದೆ, ನೋಡ್ಬೋದು. ಆಮೇಲೆ ಯಾರು ಡೈವರ್ಸ್ ಆಗ್ತಾ ಇರ್ತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಚಿಕ್ಕ ಚಿಕ್ಕ ಮ್ಯಾಟರ್ಗಳಿಗೆಲ್ಲ ಅವ್ರಿಗೆ ಒಂದು ಬೆಸ್ಟ್ ಮೂವಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಆಮೇಲೆ ಪ್ಯೂರ್ ಎಮೋಷನ್ ನೋಡ್ಬೋದು. ಅಂದರೆ ಸಿಂಗಲ್ ಮದರ್ ಅವರ ಮಗಳಿಗೆ ತೋರಿಸೋ ಪ್ಯೂರ್ ಎಮೋಷನ್ನ ನೋಡ್ಬೋದು. ಚೆನ್ನಾಗಿದೆ.
ಸಿನಿಮಾ ಹೇಗಿತ್ತು?
ಸಿನಿಮಾ ತುಂಬ ಚೆನ್ನಾಗಿದೆ. ಮೇನ್ಲಿ ಮೆಸೇಜ್ ಬಗ್ಗೆನೇ ಎಲ್ಲರೂ ಮಾತಾಡ್ತಾ ಇದ್ದಾರೆ. It's really beautiful. So ಏನಾದರೂ ಒಳ್ಳೆ ವಿಚಾರ ಇದೆ ಅಂತಂದರೆ ಅದರಿಂದ ನಾವು ಖಂಡಿತವಾಗ್ಲೂ ಏನಾದರೂ ಕಲಿಬೇಕು. So let's learn something good. ನಾವು ಚೆನ್ನಾಗಿರೋಣ. ಆ್ಯಂಡ್ ಮೂವಿ ಚೆನ್ನಾಗಿದೆ, ವೆರಿ ಎಂಟರ್ಟೈನಿಂಗ್, ಫ್ಯಾಮಿಲಿ ಒಟ್ಟಿಗೆ ಕೂತ್ ನೋಡೋಂಥ movie. So please watch the movie. Thank you.
Rating ಎಷ್ಟು ಕೊಡ್ತೀರಾ ma'am?
I rate nine.
ತುಂಬ ಸಿನಿಮಾ ಹೇಗಿತ್ತು?
ತುಂಬ ಚೆನ್ನಾಗಿ
ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬ
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ.
ತುಂಬ ಸಿನಿಮಾ ಹೇಗಿತ್ತು?
ತುಂಬ ಚೆನ್ನಾಗಿತ್ತು. ಫುಲ್ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಅಂತ ಫಿಲಮು. ಎಲ್ಲ ಬಂದು ನೋಡ್ಬೋದು ಫ್ಯಾಮಿಲಿ ಸಮೇತವಾಗಿ.
ಸಿನಿಮಾ ಹೇಗಿತ್ತು?
ಅದು ಫಿಲಮು ರಿಯಲ್ ಲೈಫ್ಗೆ ಹತ್ತಿರ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ತುಂಬ ರಿಫ್ರೆಶಿಂಗ್ ಆಗಿದೆ. ಹೊಸಬ್ರು ತೆಗೆದಿದ್ದಾರೆ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಓವರಾಲ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ನೋಡಿ. Thank you. ಚೆನ್ನಾಗಿದೆ.
ಮ್ಯಾಮ್, ಸಿನಿಮಾ ಹೇಗಿತ್ತು?
ಸೊ ತುಂಬ ಚೆನ್ನಾಗಿತ್ತು. ಫಾರ್ ರಿಜಿಸ್ಟ್ರೇಷನ್ ಮೂವಿ ಒಂದು ಕನ್ನಡ ಸಿನಿಮಾ ಆ್ಯಂಡ್ ಮೋಸ್ಟ್ ಇದು ಕೌಟುಂಬಿಕ ಸಿನಿಮಾ ಆಗಿರೋದ್ರಿಂದ ಎಲ್ಲರೂ ನೋಡುವಂಥ ಸಿನಿಮಾ ಆಗಿದೆ. ಸೊ ಅದರಲ್ಲೂ ಇದು ಕನ್ನಡ ಮೂವಿ. ಸೊ ಕನ್ನಡ ಮೂವಿನ ಬೆಳೆಸಬೇಕು ಅಂದರೆ ನಾವುಗಳೇ ಬೆಳೆಸಬೇಕು. ಬಂದು ನೋಡಿ, ಪ್ರೋತ್ಸಾಹಿಸಿ ಆ್ಯಂಡ್ ನಮ್ಮ ಕನ್ನಡನ ಒಂದು ಲೆವೆಲಿಗೆ ತೊಗೊಂಡು ಹೋಗೋಣ.
Okay, ಸಿನಿಮಾದಲ್ಲಿ ಕಾಮಿಡಿ ಪಂಚು, ಸಾಂಗ್ಸು ಅದೆಲ್ಲ ಹೇಗಿತ್ತು ಮ್ಯಾಮ್?
It's nice. ಹ್ಞೂ ನಾವು ಕಾಮಿಡಿ ಪಂಚ್ ಅಂತ ಬಂದಾಗ ಹಿರಿಯ ನಟರೆಲ್ಲ ಬಂದು ಅವ್ರ ವೇಯಲ್ಲಿ ಮಾಡಿರೋದು ನೋಡಿ ತುಂಬಾ ಖುಷಿ ಆಯ್ತು ಆ್ಯಕ್ಚುಲಿ. ಆ್ಯಂಡ್ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಕಾಮಿಡಿಯಾಗೂ ಇದೆ ಆ್ಯಂಡ್ ಓಕೆ, ಚೆನ್ನಾಗಿ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ಕಾಂಬಿನೇಷನ್ ಮೂವಿ ಅಂತ ಹೇಳ್ಬೋದು. ಬರೀ ಸಾಂಗ್ ಪಾರ್ಟ್ ಚೆನ್ನಾಗಿದೆ ಅಥವಾ ಕಾಮಿಡಿ ಪಾರ್ಟ್ ಚೆನ್ನಾಗಿದೆ ಆ ಥರ ಏನಿಲ್ಲ, ಎಲ್ಲನೂ ಚೆನ್ನಾಗಿದೆ. Totally the movie is super. So actually ಇವಾಗ ಕನ್ನಡ ಮೂವಿ ರೇಟಿಂಗ್ ಕಮ್ಮಿ ಆಗ್ತಿದೆ, ಬಟ್ ನಮ್ಮಂಥವರೆಲ್ಲ ಬಂದು ಕನ್ನಡ ಮೂವಿನ ಪ್ರೋತ್ಸಾಹ ಮಾಡಬೇಕು. ಆ್ಯಕ್ಚುಲಿ ಇವತ್ತು ನಾವು ಕಾಲೇಜ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದವರು ಸಡನ್ನಾಗಿ ಮೂವಿ ಅಂದ್ಕೊಂಡು ಮೂವಿಗೆ ಬಂದಿದ್ದೀವಿ. ಜಸ್ಟ್ because ನಮ್ಮ ಕನ್ನಡ ಮೂವಿ ಇದು, ನಾವೇ ಬೆಳೆಸಬೇಕು ನಮ್ಮ ಕನ್ನಡನ. Because ಬೇರೆ ಲ್ಯಾಂಗ್ವೇಜ್ ಮೂವಿಗೆ ತುಂಬ ರೇಟಿಂಗ್ಸ್ ಬರ್ತಿದೆ, ಕನ್ನಡ ಕಂಪೇರ್ ಮಾಡಿದ್ರೆ ಅಷ್ಟು ಬರ್ತಿಲ್ಲ. ಸೊ ನಾವು ಕನ್ನಡದವರಾಗಿ ಎಲ್ಲರೂ ಬಂದು ಪ್ರೈವಸಿನ ಸ್ಟಾಪ್ ಮಾಡಿ ಕನ್ನಡನ ಮೂವಿನ ಬೆಳೆಸೋಣ.
ಓಕೆ ಮೇಡಮ್, ಸಿನಿಮಾದಲ್ಲಿ ಒಂದು ಮೆಸೇಜ್ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಏನು?
ಮೆಸೇಜ್ ಏನು ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ನಾವು ಸ್ಟಾಪ್ ಮಾಡಬೇಕು. ಲೈಕ್ ಒಬ್ಬರನ್ನ ಅರ್ಥ ಮಾಡ್ಕೊಂಡೆ ಹೀಗೆ ಆಗಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿರ್ತೀವಲ್ಲ, ಅದೆಲ್ಲ ಸುಳ್ಳು. Because ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬೇರೆ ಥರ ಇರುತ್ತೆ, ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬೇರೆ ಥರ ಇರುತ್ತೆ. ಸೊ ನಾವು ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಿಂತ್ಕೊಂಡು ನೋಡಬೇಕು, ಆವಾಗ ಏನು ನಡೀತಿದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಮೂರನೇವ್ರ ಮಾತನ್ನ ಕೇಳೋದನ್ನ ಸ್ಟಾಪ್ ಮಾಡಬೇಕು.
Okay, thank you ma'am.
Thank you.
Thank you.
Okay friends, ಇದಾಗಿತ್ತು ಇವತ್ತಿನ ಒಂದು ಅಪ್ಡೇಟು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ thank you.